ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News 24x7ಗೆ ಸ್ವಾಗತ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬಾಗಲಕೋಟೆ ವಿಭಾಗ, ಬಾಗಲಕೋಟೆ ಶ್ರೀ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯ ಜಾತ್ರೆ ನಿಮಿತ್ತ ಶ್ರೀಶೈಲಕ್ಕೆ ವಿಶೇಷ ಸಾರಿಗೆ ವ್ಯವಸ್ಥೆ. ವಿಶೇಷ ಬಸ್ಸುಗಳ ಮುಖಾಂತರ ಜಮಖಂಡಿ, ಬಾಗಲಕೋಟೆ, ಮುಧೋಳ, ಬಾದಾಮಿ, ಇಲಕಲ, ಹುನಗುಂದ, ಗುದೇಳಗುಡ್ಡ, ಬೆಳಗಿ, ರಬಕವಿ, ಬನಹಟ್ಟಿ, ತೆರೆದಾಳ ಶ್ರೀಶೈಲಕ್ಕೆ ಹೋಗುವ ಯಾತ್ರಿಕರಿಗೆ ಜಮಖಂಡಿಯಿಂದ ಬಸ್ಸುಗಳನ್ನು ಬಿಡಲಾಗಿದೆ ಎಂದು KSRTC ವಿಭಾಗ ಬಾಗಲಕೋಟೆ ಅವರ ಸಹಯೋಗದೊಂದಿಗೆ ಪ್ರತಿ ವರ್ಷದಂತೆಯೂ ಈ ವರ್ಷವೂ ಹೊಸ ಹೊಸ ಬಸ್ಸುಗಳನ್ನು ನಿಯೋಜನೆ ಮಾಡಿಕೊಡಲಾಗಿದೆ ಎಂದು ಜಮಖಂಡಿ KSRTC ಮೇಲಾಧಿಕಾರಿಗಳು, ಕಂಟ್ರೋಲ್ ಡ್ರೈವರ್ಗಳು ಹಾಗೂ ಕಂಡಕ್ಟರ್ಗಳು ನಮ್ಮ Samata Public News 24x7 ಜೊತೆ ಮಾತನಾಡಿದರು. ಯಾತ್ರಾರ್ಥಿಗಳ ಗಮನಕ್ಕಾಗಿ ತಮ್ಮ ಸಮೀಪದ ಘಟಕದಿಂದ ಬಸ್ಸುಗಳನ್ನು ಒದಗಿಸಲಾಗುವುದು. ಎಲ್ಲ ಘಟಕಗಳಲ್ಲಿ ಮುಂಗಡ ಬುಕಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಒಂದೇ ಗುಂಪಿನಲ್ಲಿ ಪ್ರಯಾಣಿಸುವ ಕನಿಷ್ಠ 40ರಿಂದ 50 ಜನ ಪ್ರಯಾಣಿಕರಿದ್ದಲ್ಲಿ ಹೋಗುವ ಹಾಗೂ ಮರಳಿ ಬರುವಾಗ ನೇರವಾಗಿ ತಮ್ಮ ಊರುಗಳಿಗೆ ಬಸ್ಸುಗಳನ್ನು ಬಿಡಲಾಗುವುದು. ಯಾತ್ರಾರ್ಥಿಗಳು ಇಚ್ಛಿಸಿದಲ್ಲಿ ಮಹಾನಂದಿ, ಮಂತ್ರಾಲಯ ಹಾಗೂ ಇತರೆ ಯಾತ್ರಾ ಸ್ಥಳಗಳಿಗೆ ದರ್ಶನ ಸೌಲಭ್ಯ ಕಲ್ಪಿಸಲಾಗುವುದು. ಮಾರ್ಗದ ಮಧ್ಯದಲ್ಲಿರುವ ಉಚಿತ ಅನ್ನ ಸಂತರ್ಪಣೆ ಸ್ಥಳಗಳಲ್ಲಿ ಊಟಕ್ಕಾಗಿ ಕಾಲಾವಕಾಶ ನೀಡಲಾಗುವುದು. ಪ್ರಮುಖ ಸ್ಥಳಗಳಿಂದ ಶ್ರೀಶೈಲಕ್ಕೆ ವಿಶೇಷ ಸಾರಿಗೆಗಳ ಪ್ರಯಾಣ ದರದ ವಿವರವನ್ನು ಹೆಚ್ಚಿನ ಮಾಹಿತಿಗಾಗಿ ಘಟಕ ವ್ಯವಸ್ಥಾಪಕರು ಜಮಖಂಡಿ ಇವರನ್ನ ಸಂಪರ್ಕಿಸಬೇಕಾಗಿರುತ್ತೆ. ಇವರ ಮೊಬೈಲ್ ನಂಬರ್ 7760991778. ಇನ್ನು ಹೆಚ್ಚಿನ ಮಾಹಿತಿಗಾಗಿ ವಿಭಾಗೀಯ ಸಾರಿಗೆ ಅಧಿಕಾರಿ ಇವರ ಮೊಬೈಲ್ ನಂಬರ್ 7760991752 ಮತ್ತು ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳು, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬಾಗಲಕೋಟೆ ವಿಭಾಗ, ಬಾಗಲಕೋಟೆ. ವರದಿ ಮುಸ್ತಫಾ ನದಾಫ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು Samata Public News 24x7. ನಮಸ್ಕಾರ.
ಈಗ ನಾವು ಜಮಖಂಡಿಂದ ಪ್ರಯಾಣಿಕರು ಹೆಂಗ್ ಹೆಂಗ್ ಬರ್ತಾರಲ್ರಿ, ಅದ್ರ ಮ್ಯಾಗ ಅವ್ರ ಇದ್ರ ಮ್ಯಾಗ ನಾವು ವಾಹನಗಳನ್ನ ಬಿಡ್ತಾ ಇದ್ದೀವಿ. ಜಮಖಂಡಿಂದ ದಿವ್ಸಕ್ಕೆ ಈಗ ಇವತ್ತಿನಿಂದ ದಿನ ಜನ ಬರ್ತಾರ, ಗುಂಪು ಬರ್ತಾರ, ನಮ್ಗೆ ಇಷ್ಟು ಜನ ಗಾಡಿ ಬೇಕಂತ ಆಗಿಂದಾಗ ವ್ಯವಸ್ಥೆ ಮಾಡಿ ಕೊಡ್ತೀವಿ. ನಮ್ಮ ಬಾಗಲಕೋಟೆ ವಿಭಾಗಲಿಂದ ಎಲ್ಲಾ ಘಟಕದಿಂದ, ನಮ್ಮ ಬಾಗಲಕೋಟೆ ವಿಭಾಗದ ಎಷ್ಟು ಘಟಕಗಳು ಎಲ್ಲಾ ಘಟಕದಿಂದ ಶ್ರೀಶೈಲ ಜಾತ್ರೆಗೆ ವಾಹನಗಳನ್ನು ಬಿಟ್ಟಿವಿ. ಅಂದಾಜು ಇವತ್ತಿನಿಂದ ಪ್ರಾರಂಭ ಆಗ್ಯದ. ಈಗ ಇನ್ನು ಮುಂದೆ ನೋಡ್ಬೇಕು ಹೆಂಗ್ ಬರ್ತದ ಅನ್ಕೊಂಡು. ಈಗ ಕೇಳಿ ಕೇಳಿ ಫೋನ್ ಹಚ್ಚಿ ಎಲ್ಲಾರು ಇಂತಿಷ್ಟು ಬಸ್ ಬೇಕಂತ ಬಸ್ ಬಿಡ.
ಈಗೇನ ಬುಕಿಂಗ್ ಮೇಲೆ ಬಿಡತ್ತಾರ ಸರ್ ಅಥವಾ?
ಟಿಕೆಟ್ ಮಾಡ್ತಾರೆ?
ಆನ್ಲೈನ್ ಸಿಸ್ಟಮ್ ಅದ ರೀ. ಅವ್ರಿಗೆ ಅನುಕೂಲ ಹೆಂಗ್ ಆಗುತ್ತೆ ಅಂತ ಆನ್ಲೈನ್ ಸಿಸ್ಟಮ್ ಅದ. ಇಲ್ಲ ಫೋನ್ ಮುಖಾಂತರ ಹೇಳಿದ್ರೆ ಫೋನ್ ಮುಖಾಂತರ ವಾಹನಗಳು ಅಡ್ಜಸ್ಟ್ಮೆಂಟ್ ಮಾಡಾಕತ್ತೀವಿ.
ಈಗ ಇಲ್ಲಿಂದ ಡೈರೆಕ್ಟ್ ಶ್ರೀಶೈಲಕ್ಕೆ ಅಥವಾ ಮಂತ್ರಾಲಯ?
ಇಲ್ಲಿಂದ ಡೈರೆಕ್ಟ್ ಶ್ರೀಶೈಲಂ.
ಶ್ರೀಶೈಲ.
ಶ್ರೀಶೈಲಂ. ಚಾರ್ಜ್ ಇಲ್ಲಿಂದ ಬಾಗಲಕೋಟೆಯಿಂದ ಡೈರೆಕ್ಟ್ 1070 ರೂಪಾಯಿ ಐತಿ.
ವಾಯ ಮಂತ್ರಾಲಯ ಆದ್ರೆ 11.
ಆಮೇಲೆ ವಾಯ ಮಹಾನಂದಿನೂ ಅದ, ವಾಯ ಮಂತ್ರಾಲಯ ಅದ, ನೇರವಾಗಿನೂ ಅದಾವ. ಮೂರು ತರ ಗಾಡಿಗಳು ನಮ್ಮ ಬಿಡ್ತೀವಿ. ಪ್ರಯಾಣಿಕರು ಇದರ ಸದುಪಯೋಗವನ್ನು ಎಲ್ಲರೂ ತಗೋಬೇಕಂತ ನನ್ನೊಂದು ವಿನಂತಿ.
ಶ್ರೀಶೈಲ.
ಶ್ರೀಶೈಲ ಯಾತ್ರಾ ಬಸ್ಸಿಗೆ ಅನುಕೂಲ ಆಗಂಗ ಅವ್ರು ಯಾವಾಗ ಬಂದು ಬಸ್ ಕೇಳ್ತಾರೆ, ನಾವು ಬಸ್ ಕೊಡಾಕ್ ತಯಾರಿದ್ದೀವಿ. ಅದ್ರ ತಕ್ಕಂತೆ ನಾವು ಬಸ್ಗಳನ್ನು ವ್ಯವಸ್ಥೆ ಮಾಡ್ತೀವಿ.
ಪ್ರತಿ ವರ್ಷ ವಿಶೇಷ ಬಸ್ಗಳು?
ಹಾ, ಪ್ರತಿ ವರ್ಷ ಆ ಜಾತ್ರೆಗೆ ವಿಶೇಷ ಬಸ್ಗಳನ್ನು ಅಂತೂ ಇದ್ದೇ ಇರುತ್ತೆ.
ಆಗ್ಯಾವ ಅದು ಆ ಡಿಪೆಂಡ್ ಮೇಲೆ ನಾವು ವಾಹನಗಳು ಬಿಡ್ತೀವಿ ಸರ್. ಮತ್ತು ವಿಶೇಷವಾಗಿ ಪ್ರತಿ ವರ್ಷದ ವಾಹನಕ್ಕಿಂತ ಈ ಸತಿ ನಾವು BS6 ಹೊಸ ಲೈಲ್ಯಾಂಡ್ ಬಸ್ಗಳನ್ನು ಕೊಟ್ಟಿದ್ದೀವಿ. ಆಲ್ಮೋಸ್ಟ್ 90% ಹೊಸ ವಾಹನಗಳನ್ನ ಬಿಡ್ತಾ ಇದ್ದೀವಿ. ಇದನ್ನ ಪ್ರಯಾಣಿಕರು ಎಲ್ಲರೂ ಸದುಪಯೋಗ ಪಡ್ಕೋಬೇಕಂತ ನಮ್ಮ ಎಲ್ಲ ಪ್ರಯಾಣಿಕರಲ್ಲಿ ವಿನಂತಿ ಮಾಡ್ಕೋತೀವಿ. ಯಾಕಂದ್ರೆ ಯಾವುದೇ ರೀತಿಯಿಂದ ಅವಘಡ ಆಗಲಾರ್ದಂಗ ಅವರು ಸುರಕ್ಷಿತವಾಗಿ ಜಾತ್ರೆ ಮುಗಿಸ್ಕೊಂಡು ವಾಪಸ್ ಬರಕ್ಕೆಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೀವಿ ನಾವು. ಅದೇ ಪ್ರಕಾರ ಹಂತ ಹಂತವಾಗಿ ಇವತ್ತಿನ ದಿವಸ ಒಂದ್ ಬಿಟ್ಟಿವಿ ಅಂದ್ರೆ ನಾಳೆ ಎರಡು ದಿವಸ ಬಿಡ್ತೀವಿ, ಎರಡು ಬಸ್. ಈ ರೀತಿ 40ರಿಂದ 50 ಬಸ್ ಬಿಡುವ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದು ಹಂತ ಹಂತವಾಗಿ ನಾವು ಹೆಚ್ಚಿಗೆ ಮಾಡ್ತೀವಿ ಪ್ರಯಾಣಿಕರ ಡಿಮ್ಯಾಂಡ್ ಮೇರೆಗೆ. ಅದೇ ರೀತಿ ಎಲ್ಲರೂ ಸುರಕ್ಷಿತ ಹೋಗಿ ಮುಟ್ಟಿ ಬರ್ಬೇಕನ್ನೋದು ನಮ್ಮ ಆಸೆ ಅಷ್ಟೇ. ಎಲ್ಲ ಘಟಕದಿಂದ, ಪ್ರತಿ ಎಂಟು ಘಟಕದ ನಮ್ಮ ವಿಭಾಗದಾಗ ಎಂಟು ಘಟಕದಿಂದ ಎಲ್ಲ ವಿಶೇಷ ವಾಹನಗಳನ್ನ
ಎಂಟಂದ್ರೆ?
ಇಲ್ಲಿಂದ ಈಗ ಜಮಖಂಡಿ, ಮುಧೋಳು, ಬಾಗಲಕೋಟೆ, ಗುಳೇದಗುಡ್ಡ, ಬದಾಮಿ, ಇಳಕಲ್ಲು, ಹುನಗುಂದು.
ರಿಟರ್ನ್ ಬಿಡ್ತಾರೆ?
ರಬಕ ಬನಹಟ್ಟಿಯಿಂದ ಬಿಡ್ತೀವಿ ನಾವು. ಅಂದ್ರೆ ನಮ್ಮ ತಾಲೂಕಿಗೆ, ಆಯಾ ತಾಲೂಕಿಗೆ ಯಾವ್ಯಾವ ಸಂಬಂಧ ಬರ್ತಾವಲ್ಲ, ಎಲ್ಲ ಹಳ್ಳಿಗಳಿಂದ ಅವ್ರವ್ರ ಬುಕಿಂಗ್ ಪ್ರಕಾರ ಎಷ್ಟು 50 ಜನ ಮೇಲ್ಪಟ್ಟು ಕೊಟ್ರಂದ್ರನ ಅಲ್ಲಿಗೆ ಬಸ್ ಕಳಿಸ್ಬಿಡ್ತೀವಿ ನಾವು. ಅಲ್ಲಿಂದಲೇ ಕಳಿಸ್ತೀವಿ. ಮಾಲಿಂಪುರ ಆಯ್ತು, ತೇರದಾಳ ಆಯ್ತು, ಬನಹಟ್ಟಿ, ರಬಕವಿ, ಸಾವಳಗಿ, ಇಲ್ಲಿ ಸುತ್ತಮುತ್ತಲ ಹಳ್ಳಿಗಳು ಏನ್ ಬರ್ತಾವಲ್ಲ, ಅಷ್ಟು ಸಹ ಹಳ್ಳಿಗಳ ವ್ಯವಸ್ಥೆ ಮಾಡಿದ್ವಿ ಸರ್. ಯಾರ ಡಿಮ್ಯಾಂಡ್ 50ಕ್ಕಿಂತ ಹೆಚ್ಚಿಗೆ ಪ್ರಯಾಣಿಕರಿದ್ರು, 50 ಒಳಗೆ ಇದ್ರು ಸಹಿತ ನಾ ಆ ಊರಿಂದನೇ ಬಸ್ ಬಿಡ್ತೀವಿ ಸರ್. ಈ ವ್ಯವಸ್ಥೆಯನ್ನು ಸದುಪಯೋಗ ಮಾಡ್ಕೋಬೇಕೆಲ್ಲರೂ.
ಇವಾಗ ರೀ ಜನ ಆದಂಗ ಆದಂಗ ಗಾಡಿ ಬಿಡ್ತೀವಿ ಸರ್. ಜನ ಆದ್ರಂದ್ರ ಗಾಡಿ ಬಿಡ್ತೀವಿ. ಮತ್ತ
ಅಲ್ಲಿ ಹೋಗಿ ಮುಟ್ಟು ಅಂದ್ರ ಟೈಮಿಂಗ್ ಏನ ಸೆಟ್ ಮಾಡ್ಕೊಂಡಿಲ್ಲ?
ಟೈಮಿಂಗ್ ಜನ ಬಂದ್ರಂದ್ರ ಬಿಷ್ಟ ಬಿಡ್ತೀವಿ ಸರ್. ಒಂದ್ 12ರಿಂದ 13, 14 ತಾಸು ತಕ ಹೋಗ್ತದೆ.
ಮಿನಿಮಮ್ 12 ತಾಸು ಬೇಕು.
12 ತಾಸು ಮಿನಿಮಮ್. ಎಲ್ಲಾರ ಹಾದ್ಯಾಗ ಊಟ ಸೌಲಭ್ಯ ಇತ್ರ ಎಲ್ಲ ಪ್ರಯಾಣಿಕರು ನಾವು ಎಲ್ಲ ಮಾಡ್ಕೊಂಡು.